ನಮಸ್ಕಾರ. ಕಿಡ್ನಿ ಟ್ರಾನ್ಸ್ಪ್ಲಾಂಟ್ನಲ್ಲಿ ಡೋನರ್ ಮತ್ತು ರಿಸಿಪಿಯೆಂಟ್ ಇಬ್ಬರಿಗೂ ಕೂಡ ಅನಸ್ತೀಶಿಯಾದ ಅವಶ್ಯಕತೆ ಇರುತ್ತದೆ. ಸೊ ಡೋನರ್ ಮತ್ತು ರಿಸಿಪಿಯೆಂಟ್, ಸೊ ಇಬ್ಬರನ್ನು ಕೂಡ ನಾವು ಸರ್ಜರಿಯ ಮುಂಚೆ ಥರೋಲಿ ಎವಾಲ್ಯೂಯೇಟ್ ಮಾಡಬೇಕಾಗತ್ತೆ. ಅವರ baseline conditions like sugar ಇರ್ಬೋದು, ಬಿ ಪಿ ಇರ್ಬೋದು, ಅದನ್ನೆಲ್ಲ ನಾವು ಆಪ್ಟಿಮೈಸ್ ಮಾಡಬೇಕಾಗತ್ತೆ. ನಂತರ ಈಗ ಈಗೆಲ್ಲ ಈಗೆಲ್ಲ ಏನಪ್ಪ ಅಂದರೆ early recovery after surgery is the main thing. ಹಾಗಾಗಿ ಏನು ಅಂತಂದರೆ ಇಬ್ಬರೇ ಕೂಡ ಸರ್ಜರಿ ನಂತರ ಬೇಗ ರಿಕವರಿ ಆಗಲಿಕ್ಕೆ ಅಂತೇಳಿ ಕೆಲವೊಂದು ಎಕ್ಸಸೈಸಸ್ನ ನಾವು ಸರ್ಜರಿ ಮುಂಚೆನೇ ಸ್ಟಾರ್ಟ್ ಮಾಡಿಸ್ತೀವಿ. ಲೈಕ್ ಬ್ರೀತಿಂಗ್ ಎಕ್ಸಸೈಸ್ ಇರ್ಬೋದು, ರೆಗ್ಯುಲರ್ ವಾಕಿಂಗ್, ಈ ಥರದ್ದೆಲ್ಲ ನಾವು ಸರ್ಜರಿಯ ಮುಂಚೆನೇ ನಾವು ಅವರಿಗೆ ಕೆಲವೊಂದೆಲ್ಲ ಸ್ಟಾರ್ಟ್ ಮಾಡಿಸ್ತೀವಿ. ಜೊತೆಗೆ ಸರ್ಜರಿ ಟೈಮಲ್ಲಿ ಅವರಿಗೆ, ಸೊ ಡೋನರಿಗೆ ಯೂಶಲಿ ನಾವು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿನ ಮಾಡ್ತೀವಿ. ಸೊ ರಿಸಿಪಿಯೆಂಟ್ಗೆ ಓಪನ್ ಸರ್ಜರಿ ಇರುತ್ತೆ. ಸೊ ಇಬ್ಬರಿಗೆ ಕೂಡ ಸರ್ಜರಿ ಟೈಮಲ್ಲಿ ನಾವು ಇಂಟೆನ್ಸಿವ್ ಮಾನಿಟರಿಂಗ್ನ ಮಾಡ್ತೀವಿ. Like regular monitoring, cardiac monitoring, B P, pulse, saturation oxygen, then carbon dioxide monitoring, ಇದೆಲ್ಲ ರುಟೀನಿಗೆ ಇಬ್ಬರಿಗೆ ಕೂಡ ಮಾಡ್ತೀವಿ. ಜೊತೆಯಲ್ಲಿ if needed central venous pressure monitoring ಮತ್ತು ಆರ್ಟರಿ ಲೈನ್ ಹಾಕೊಂಡು intra arterial blood pressure monitoring ಕೂಡ ಮಾಡಬೇಕಾಗತ್ತೆ. ಸೊ ಇಬ್ಬರಿಗೆ ಕೂಡ ಸರ್ಜರಿ ಟೈಮಲ್ಲಿ ಅಡಿಕ್ವೇಟ್ ಆಗಿ ಪೇನ್ ರಿಲೀಫ್ನ ಕೊಟ್ಟು, ಸೊ ಸರ್ಜರಿ ಇಮಿಡಿಯೇಟ್ ಸರ್ಜರಿ ಆದಮೇಲೆ ಸೊ ಪೇನ್ ಇಲ್ಲದೆ ಇರೋ ಥರ ಮಾಡ್ತೀವಿ.